ಸರ್, ನಿಮ್ಮದು ಕ್ಯಾಮ್ರಾ ಕೊಟ್ರೆ ಅಂತಾರೆ. ಒಳ್ಳೆಯದಾಗಲಿ ಮೇಡಮ್, ಅಭಿನಂದನೆಗಳು.
ಧನ್ಯವಾದಗಳು ಸರ್. Thank you sir.
ಮಾತಾಡ.
ಮೇಡಮ್, ನಿಮ್ಮ ಫಸ್ಟ್ ಅಭಿನಂದನೆಗಳು. ಆತ್ಮೀಯರೇ ನಮಸ್ಕಾರ. ನಾನು ಡಾಕ್ಟರ್ ದೇವರಾಜ ರೆಡ್ಡಿ, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಇವತ್ತು ನಾವು ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ ಹಡಗಲಿ ತಾಲೂಕಿನ ಕೊಂಬಳಿ ಗ್ರಾಮದಲ್ಲಿ ಬಂದಿದ್ದೇವೆ. ಡಾಕ್ಟರ್ ನಮ್ಮೊಟ್ಟಿಗೆ ರುದ್ರಪ್ಪ ಸರ್ ಇದ್ದಾರೆ, ಮೇಡಮ್ ಇದ್ದಾರೆ. ಇವರ ಜಮೀನಲ್ಲಿ ಪಕ್ಕದಲ್ಲೇ ತುಂಗಭದ್ರಾ ನದಿ ಹರಿದೋಗ್ತಾ ಇದೆ. ಆದರೂ ನಾವಿಲ್ಲಿ ಐದುನೂರು ಸಾವಿರ ಅಡಿ ಬೋರ್ವೆಲ್ ಕೊರೆದು ನೀರು ಸಿಗ್ತಿಲ್ಲ ಅನ್ನೋ ಒಂದು ಸಮಸ್ಯೆಗಳನ್ನ ಫೇಸ್ ಮಾಡ್ತೀವಿ. ಎಲ್ಲದಕ್ಕಿಂತಲೂ ಬೋರ್ ರೀಚಾರ್ಜ್ ಮಾಡ್ತಕ್ಕಂಥ ಕೆಲಸ ಇವತ್ತೆಲ್ಲ ಮುಗಿದೋಗಿದೆ. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಕೃಷಿ ಭೂಮಿಯಲ್ಲಿ ಇವತ್ತು ಬೋರ್ವೆಲ್ಗೆ ಮರುಪೂರ್ಣ ಇಂಗುಗುಂಡಿ ಮಾಡ್ತಕ್ಕಂಥ ಕೆಲಸವನ್ನು ನೀವು ಒಂದು ವಾರ ತಯಾರಿ ಮಾಡಿ ಬೇಕಂತ ಕಲ್ಲು ಜಲ್ಲಿ ಎಲ್ಲ ಜೋಡಿಸಿ ಇವತ್ತು ಮರುಪೂರ್ಣ ಮಾಡುವಂಥ ಒಂದು ಕೆಲಸ ಆಗಿದೆ. ಇದರ ಅನುಭವಗಳು ನೀವೇ ಹಂಚ್ಕೊಳ್ಳಿ ಮೇಡಮ್, ನೀವು ಯಾವ ಥರ ಇದು ಮಾಡಬೇಕಂತ ಸಂದರ್ಭ ಬಂತು.
ಎಲ್ರಿಗೂ ನಮಸ್ಕಾರ. ನಮ್ಮದು ಕೊಂಬಳಿ ಗ್ರಾಮ. ನಮ್ಮ ಗ್ರಾಮದಲ್ಲಿ ಒಂದು ಕಿಲೋಮೀಟರ್ ದೂರ ತುಂಗಭದ್ರಾ ನದಿ ಹರಿದು ಹೋಗ್ತಿದೆ.
ಹ್ಞೂ
ಆದರೆ ಮಳೆಗಾಲದಲ್ಲಿ ತುಂಬಿರುವಂಥ ನದಿ ಬೇಸಿಗೆ ಬಂದಾಗ ಪೂರ್ತಿ ಒಣಗಿ ಖಾಲಿಯಾಗಿರುತ್ತೆ. ಆವಾಗ ನಾವು ನೀರಿಗೆ ತುಂಬ ಕಷ್ಟಪಡಬೇಕು. ಮುಂಚೆ ಎಷ್ಟೇ ಒಂದು ನೂರು ಇನ್ನೂರು ಅಡಿ ನೀರು ಬೋರ್ ಕೊರೆದ್ರು ಕೂಡ ನೀರು ಬರ್ತಿತ್ತು. ಆದರೆ ಈಗ ಐದುನೂರು ಅಡಿಗೆ ಹೋಗಿದೆ, ಅದು ಕೂಡ ನೀರು ಕಡಿಮೆ ಆಗಿದೆ.
ಹ್ಞೂ ಹ್ಞೂ
ಇದು ನಮ್ಮದು ಬೋರು.
ಮೇಡಮ್, ನಿಮ್ದು ಒಟ್ಟು ಎಷ್ಟು ಎಕರೆ ಜಮೀನು?
ಐದು ಎಕರೆ ಜಮೀನು.
ಐದು ಎಕರೆ ಜಮೀನು.
ಹಾಂ,
ಐದು ಎಕರೆ ಎಷ್ಟು ಬೋರ್ ಹಾಕಿದ್ರಿ ಮೇಡಮ್?
ಎರಡು ಬೋರ್
ಎರಡು ಬೋರ್ ಹಾಕಿದೆ. ಈ ಬೋರಲ್ಲಿ ಎಷ್ಟು ಅಡಿ ಆಳ ಹೋಗಿದೆ?
ಇದು.
ಒಂದು one eighty
ಒಂದು
One eighty feet.
Feet.
ಹ್ಞೂ ಹ್ಞೂ ಬರೀ ನಿಮ್ಮ ಪಕ್ಕ ಅಕ್ಕಪಕ್ಕದಲ್ಲೇ ಭಾಳಷ್ಟು ಹೋಗಿದ್ದಾರೆ.
ಅದೇ ಗಣಿ ತೀರಿಸಿದ್ರು. ಭಾಳಷ್ಟು ಹೋಗಿದೆ, ಇನ್ನೂರ ಇನ್ನೂರ ಎಂಬತ್ತಡಿ.
ಈ ಬೋರ್ ಹತ್ರದಲ್ಲಿ ಇಲ್ಲೊಂದು ಬೋರ್ವೆಲ್ ಸಹ ಫೇಲ್ಯೂರ್ ಸಹ ಆಯ್ತಲ್ಲ ಸರ್ ನಿಮ್ಮದು?
ಹೌದು, ಅದು ಇನ್ನೂರು ಅಡಿ ಆಳ ಕೊರೆಸಿದ್ವಿ, ಅದು ಫೇಲ್ ಆಗಿದೆ.
ನೀರು ಬರಲೇ ಇಲ್ಲ. ಮತ್ತು ಇಲ್ಲಿ ಪಕ್ಕದ ರೈತರುಗಳು ಟ್ರೈ ಮಾಡಿದ್ರು, ಅವ್ರಿಗೂ ನೀರು ಬರಲಿಲ್ಲ,
ಹ್ಞೂ, ಅದೆಲ್ಲ ಅದು ಇನ್ನೂರ ಎಂಬತ್ತಡಿ ತೆಗ್ಸಿದ್ದಾರೆ ಅವರು, ಆದರೂ ಒಂದು ಡ್ರಾಪ್ ನೀರು ಬರಲಿಲ್ಲ.
ತೆಗ್ಸಿದ್ರು. ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದಕ್ಕೆ ನಾವು ಈಗ ಬೇರೆ ಬೇರೆ ಬೆಳೆ, ಅದರಲ್ಲೂ ಅಡಿಕೆಯನ್ನು ಇತ್ತೀಚೆಗೆ ಹಾಕಿದ್ದೇವೆ.
ಹ್ಞೂ
ಒಳ್ಳೆಯ ಸಂದರ್ಭದೊಳಗನೆ ನೀರು ಕೊರತೆಯಾಗಿ ತುಂಬ ಕಳೆದ ಬೇಸಿಗೆ ಒಳಗೆ ತುಂಬ ಆತಂಕಕ್ಕೆ ಒಳಗಾಗಿದ್ವಿ.
ಹ್ಞೂ ಕಳೆದ ಬೇಸಿಗೆಯಲ್ಲಿ ಹಾಂ ಹ್ಞೂ
ಆವಾಗ ಇದಕ್ಕೇನಾದರೂ ಪರಿಹಾರ ಮಾಡಬೇಕು ಅಂಥೇಳಿ ಯೋಚನೆ ಮಾಡಿದಾಗ
ಹ್ಞೂ ಹ್ಞೂ
ಮಳೆ ನೀರನ್ನು ಅಥವಾ ಈ ಬೋರ್ವೆಲ್ಗಳನ್ನು ಅದನ್ನು ಸುಧಾರಿಸ್ಕೋಬೇಕು, ರೀಚಾರ್ಜ್ ಮಾಡಿಸ್ಬೇಕು ಅನ್ನುವಂಥ ಯೋಚನೆ ಮಾಡಿದಾಗ ಡಾಕ್ಟರ್ ದೇವರಾಜ ರೆಡ್ಡಿ ಅವ್ರದ್ದು ನೆನಪಾಯಿತು.
ಹ್ಞೂ ಹ್ಞೂ ಹ್ಞೂ
ನಾನೇ ಮುದ್ದಾಮು ಅವರ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟು ನಮ್ಮ ಸಮಸ್ಯೆಗಳನ್ನು ಇಲ್ಲಿ ನೀವು ಮಾತಾಡ್ರಿ.
ಚಿತ್ರದುರ್ಗ. ಹ್ಞೂ ಹ್ಞೂ ಹ್ಞೂ
ನಮ್ಮ ಸಮಸ್ಯೆಯನ್ನು ಹೇಳಿದಾಗ ಅವರು ವಿಸ್ತಾರ ವಿಸ್ತಾರವಾಗಿ ನೋಡಿ ನಮಗೊಂದಿಷ್ಟು ಮಾಹಿತಿಯನ್ನು ಕೊಟ್ಟರು.
ಹ್ಮ್. ಹ್ಮ್. ಹ್ಮ್.
ಆ ಮಾಹಿತಿಗೆ ಅನುಗುಣವಾಗಿ ಅವರು ಹೇಳಿದ ಸಲಕರಣೆಗಳನ್ನು ನಾವು ಸಂಗ್ರಹ ಮಾಡಿದ್ವಿ.
ಹ್ಮ್.
ಸಂಗ್ರಹ ಮಾಡಿದ ಮೇಲೆ ಅವರು ನಮ್ಮ ಕೊಂಬಳಿ ಗ್ರಾಮದ ಹೂನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ಕೊಂಬಳಿ ಗ್ರಾಮಕ್ಕೆ ಡಾಕ್ಟರ್ ದೇವರಾಜ ರೆಡ್ಡಿ ಮತ್ತು ಅವರ ತಂಡ ಇಲ್ಲಿಗೆ ಆಗಮಿಸಿ
ಹ್ಮ್. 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 ಹ್ಮ್.
ಅವರು ಒಂದು ತಾಂತ್ರಿಕವಾಗಿ ಉನ್ನತ ಮಟ್ಟದ ಆಲೋಚನಾ ಕ್ರಮ, ಉನ್ನತ ಮಟ್ಟದ ತಾಂತ್ರಿಕ ಸಾಮಗ್ರಿಗಳನ್ನು ಬಳಸಿಕೊಂಡು ನಮಗೆ ಒಂದು ಮಳೆ ನೀರು ಕೊಯ್ಲು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಪ್ರಾತ್ಯಕ್ಷಿಕೆಯನ್ನು ಕೊಡ್ತಾ ಅದರ ಮಾಹಿತಿಯನ್ನು ಹೇಳ್ತಾ ಇವತ್ತು ನಮಗೆ ಒಂದು ಸಂತೋಷ ಬರುವ ರೀತಿಯೊಳಗೆ ನಮಗೊಂದು ರೀತಿ ಕಾನ್ಫಿಡೆನ್ಸ್ ಬಂದಿದೆ.
ಹ್ಮ್. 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 ಹ್ಮ್.
ಸೊ ಈ ಥರ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಬೋರ್ವೆಲ್ಗಳ ನೀರಿನ ಮಟ್ಟ ಏರಿಕೆ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅದ್ರ ಮೂಲಕ ನಮ್ಮ ಬೆಳೆಗಳಿಗೆ ಸಮೃದ್ಧವಾಗಿ ನೀರನ್ನು ಉಣಿಸ್ಬೋದು ಅನ್ನುವಂಥ ವಿಶ್ವಾಸ ಕೂಡ ಮೂಡಿದೆ.
ಹ್ಮ್.
ಇದ್ರ ಜೊತೆಗೆ ನಾನು ನಮ್ಮ ಮನೆಯವರು ಬೇರೆ ಬೇರೆ ಅನೇಕ ನೀರಾವರಿ ಇಲಾಖೆಗೆ, ಗ್ರಾಮ ಪಂಚಾಯತಿಯವರಿಗೆ ನಾವು ಮಾಹಿತಿಯನ್ನು ಕೊಟ್ಟಾಗ ಅವರು ಕೂಡ ಅನೇಕ ಅಧಿಕಾರಿಗಳು ಮತ್ತು ಇಂಜಿನಿಯರ್ಗಳು, ಆಸಕ್ತರು ಬಂದು ಡಾಕ್ಟರ್ ದೇವರಾಜ ದೇವರು ಮಾಡುವಂಥ ಈ ಹೇಳುವಂಥ ಪ್ರಾತ್ಯಕ್ಷಿಕೆ ಮತ್ತು ಮಾಹಿತಿಯನ್ನು ತಿಳ್ಕೊಂಡು ಅವರು ಕೂಡ ಬೇರೆ ಬೇರೆ ಕಡೆಗೆ ಕರ್ಕೊಂಡು ಹೋಗಿದ್ದಾರೆ.
ಸಾಮಾಜಿಕ ಹ್ಮ್. ಹ್ಮ್.
ಮತ್ತು ಇದರ ಅಗತ್ಯ ಇದೆ.
ಹ್ಮ್.
ಭಾಳಷ್ಟು ಸಂದರ್ಭದಲ್ಲಿ ಕೊಳವೆ ಬಾವಿ ನೀರುಗಳು ಕಡಿಮೆ ಆಗುವಂಥ ಸಂದರ್ಭದೊಳಗೆ ಆ ಕೊಳವೆ ಬಾವಿ ನೀರನ್ನು, ಮಳೆ ನೀರನ್ನು ಅಥವಾ ಬೇರೆ ಬೇರೆ ಸಹಜವಾಗಿರುವಂಥ ಹಳ್ಳ ಕೊಳ್ಳಗಳ ನೀರನ್ನು ಬಳಕೆ ಮಾಡಿಕೊಂಡು ಇದನ್ನು ಉಪಯೋಗ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಉತ್ತಮವಾದಂಥ ಬೆಳೆಯನ್ನು ಬೆಳಿಬೋದು, ಒಂದಿಷ್ಟು ಆರ್ಥಿಕ ರೀತಿಯಲ್ಲಿ ಸುಧಾರಿಸ್ಕೋಬೋದು, ಸಮೃದ್ಧರಾಗ್ಬೋದು, ಬಲಾಢ್ಯರಾಗ್ಬೋದು ಅನ್ನುವಂಥ ಒಂದು ವಿಶ್ವಾಸವನ್ನು ಮೂಡಿಸುವಂಥ ರೀತಿ ಒಳಗೆ ಆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಇದರ ಪ್ರಯೋಜನ ಬಹುತೇಕ ಹಡಗಲಿ ತಾಲೂಕಿನ ಅನೇಕ ಅಧಿಕಾರಿಗಳು, ಇಂಜಿನಿಯರ್ಗಳು ಮತ್ತು ರೈತರು, ಅದರಲ್ಲೂ ವಿಶೇಷವಾಗಿ ಕೊಳವೆ ಬಾವಿಯಲ್ಲಿ ನೀರು ಹೋದಂಥ ಕೆಲವರು ಬಂದು ಇದನ್ನು ಗಮನಿಸಿ ಹೋಗಿದ್ದಾರೆ.
ಹ್ಮ್.
ಅವರು ಇದನ್ನು ನೋಡಿ ಒಂದು ವಿಶ್ವಾಸ ಅವ್ರಿಗೆ ಬಂದಿದೆ. ಈ ರೀತಿಯಾಗಿರುವಂಥ ನೈಸರ್ಗಿಕವಾದಂಥ ಮಳೆಯ ನೀರನ್ನು ಮತ್ತು ಹಳ್ಳ ಕೊಳ್ಳಗಳಲ್ಲಿ ಹರಿಯುವಂಥ ಜಿನುಗುವಂಥ ನೀರನ್ನು ಬಳಕೆ ಮಾಡಿಕೊಂಡು ತಮ್ಮ ಕೊಳವೆ ಬಾವಿ ನೀರನ್ನು, ಅಂತರ್ಜಲವನ್ನು ವೃದ್ಧಿ ಮಾಡ್ಕೋಬೇಕು ಅಂತ ಕೂಡ ನಾನು ಅಪೇಕ್ಷೆ ಪಡ್ತೀನಿ.
ಮೇಡಮ್, ನಿಮ್ಮ ಅನಿಸಿಕೆಗಳು?
ಅದೇ ಕೊಳವೆ ಬಾವಿಯಲ್ಲಿ ನೀರು ಕಡಿಮೆ ಆದಾಗ ರೈತರು ಇನ್ನೊಂದು ಬೋರ್ ಹಾಕ್ತೀವಿ ಅಂತ ಹೋಗ್ತಾರೆ ಹೊರತು ಯಾರೂ ಜಲ ಮರುಪೂರಣ ಮಾಡೋದಿಲ್ಲ.
ಹೌದು ಮೇಡಮ್. ಹ್ಮ್.
ಅದಕ್ಕೋಸ್ಕರ ನಾನು ರೈತರಿಗೆ ಹೇಳೋದೇನೆಂದರೆ, ಇನ್ನೊಂದು ಕೊಳವೆ, ಹೊಸ ಕೊಳವೆ ಬಾವಿಯಲ್ಲಿ ಅದನ್ನು ಕೊರೆದು ಅದಕ್ಕೆ ಮೋಟ್ರ್ ಕೂಡಿಸಿ ಎಲ್ಲ ಅದು ಕೂಡ ತುಂಬ ಖರ್ಚು ಬರ್ತದೆ ಈಗಿನ ಕಾಲದಲ್ಲಿ.
ಹ್ಮ್. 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 ಹ್ಮ್.
ಅದ್ರ ಬದಲು ನೀವು ಇರೋ ನಿಮ್ಮ ಒಂದು ಕೊಳವೆ ಬಾವಿಯನ್ನು ಮರುಪೂರ್ಣ ಮಾಡೋದ್ರ ಮೂಲಕ ಮಳೆ ಕೊಯ್ಲು ಈ ಥರ ಒಂದು ಪ್ರೊಸೆಸ್ ಮೂಲಕ ನೀವು ಮಾಡಿದರೆ ಇರೋ ಕೊಳವೆ ಬಾವಿಯಲ್ಲಿ ನಾವು ಅಂತರ್ಜಲ ಮಟ್ಟವನ್ನು ಕಾಪಾಡಿಕೊಂಡು ನಮ್ಮ ಜಮೀನಿಗೆ ಅಗತ್ಯವಾದಂಥ ನೀರನ್ನು ಪಡಿಬೋದು ಅಂತ ನನ್ನ ಒಂದು ವೈಯಕ್ತಿಕ ಒಂದು ಅಭಿಪ್ರಾಯ.
ಅದಕ್ಕೋಸ್ಕರ ನಾವು ಒಂದು ಕೊಳವೆ ಬಾವಿ ಇನ್ನೊಂದು ಕೊರೆದಿದ್ವಿ ನಾವು, ಆದರೂ ಅದು ಫೇಲ್ ಆಯಿತು. ಅದಕ್ಕೋಸ್ಕರ ಇದನ್ನು ನಾವು ಮಾಡೋಣ ಇದನ್ನು ಅಂತಂದೇಳಿ ಮಳೆ ನೀರು ಕೊಯ್ಲು ಅಂತೇಳಿ ಮಾಡಿಕೊಟ್ಟಿದ್ರು ಸರ್. ಅದಕ್ಕಾಗಿ ಕೊಂಬಳಿ ಗ್ರಾಮಸ್ಥರ ಪರವಾಗಿ ನಿಮಗೆ ಕೃತಜ್ಞತೆಗಳು ಮತ್ತು ಧನ್ಯವಾದಗಳು.
ಹ್ಞೂ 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 ಮೇಡಮ್ ಧನ್ಯವಾದ. Okay, thank you madam. Sir, ನಿಮಗೆ ಅಭಿನಂದನೆಗಳು, ಒಳ್ಳೆಯದಾಗಲಿ ಮೇಡಮ್, ಒಳ್ಳೆಯದು, ನಮಸ್ಕಾರ.
ಹಲೋ, हाँ क्या बोलिए।
सिम के लिए रिक्वेस्ट करवाना
हाँ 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 हो ना, हाँ
नया सिम चाहिए, पोर्ट करवाना है,
हाँ हाँ
नया नंबर चाहिए।
हाँ नया नंबर।
आपको व्हाट्सएप में आना तो लगा
ओके ओके,
अभी नहीं, ट्वेल्व के बाद आऊँगा, ट्वेल्व से लगाना।
हाँ हाँ हाँ, हमारा हमारा डॉक्टर है, डॉक्टर से बात करता हूँ, तो उनको ये नंबर देता हूँ।
ओके, आपका डिलीवरी कोड आया, बोलिए, मैं आपके डॉक्टर से बात कर लेता हूँ।
ओके ओके ओके, बात करता हूँ।
आपका कोड आया आपको, बोलिए।
हाँ हाँ ओके ओके ओके, एक मिनट एक मिनट। ಅವರು ಕೋಡ್ ವರ್ಡ್ ಕೇಳಿದ್ರು, ಜಿಯೋದವರು. ಪಾಸ್ವರ್ಡ್ ಪಾಸ್ವರ್ಡ್ ಅಮ್ಮ. ಕೇಳಲಿಲ್ವಾ? ಪಾಸ್ವರ್ಡ್ ಕೇಳಿದ್ರು, ಹೇಳಿದೆ ನಾನು ಅವ್ರಿಗೆ. ಓ ಟಿ ಪಿ, ಹ್ಞೂ ಓ ಟಿ ಪಿ ಹೇಳಿದೆ. ಅವರು ಫಾಲೋ ಮಾಡುತ್ತಾರೆ ನೋಡಿ. ಅದು ಮಾತಾಡಿದ್ರೆ ಫೋನ್ನಾಗ ಮಾತಾಡಮ್ಮ.
ಆತ್ಮೀಯರೇ, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ಮಾಸ್ಟರ್ ರುದ್ರಪ್ಪ ಸರ್ ಮಾತುಗಳು ಕೇಳಿದ್ರಿ, ಮತ್ತು ಮೇಡಮ್ ಅವ್ರ ಮಾತುಗಳು ಕೇಳಿದ್ರಿ. ಇವರು ಜಮೀನು ತೋಟ ನದಿ ಪಕ್ಕ ಕೇವಲ ಒಂದೇ ಕಿಲೋಮೀಟರ್ ದೂರ. ನನ್ನ ಪ್ರಕಾರ ನದಿಯ ಜಲಮಟ್ಟಕ್ಕಿಂತ ಇವರ ಬೋರಲ್ಲಿರೋದು ಕೇವಲ ಒಂದು ಹದಿನೈದು ಅಡಿ ಅಥವಾ ಇಪ್ಪತ್ತಡಿ ಹತ್ರ ಇರ್ಬೋದು ನದಿ ಪಕ್ಕದಲ್ಲಿ. ಆದರೂ ಇವರು ಬೇಸಿಗೆಯಲ್ಲಿ ಇವ್ರ ಬೋರಲ್ಲೂ ನೀರು ಕಡಿಮೆ ಆಗಿತ್ತು. ಹಕ್ ಇವ್ರ ಪಕ್ಕದಲ್ಲಿ ಜಸ್ಟ್ ಇಲ್ಲಿ ಮೂರು ನಾಲ್ಕು ಅಡಿ ದೂರದಲ್ಲಿ ಸಹ ಒಂದು ಬೋರ್ ಫೇಲ್ ಆಯಿತು. ಪಕ್ಕದಲ್ಲಿ ಮೆಕ್ಕೆಜೋಳದಲ್ಲಿ ಸಹ ನಾನ್ನೂರು ಅಡಿ ಬೋರ್ ಫೇಲ್ ಆಯಿತು. ಮತ್ತು ಈ ಅಕ್ಕಪಕ್ಕದಲ್ಲಿ ಸುಮಾರು ಬೋರ್ಗಳಲ್ಲಿ ಕಳೆದ ಬೇಸಿಗೆ ಮಾರ್ಚ್, ಏಪ್ರಿಲ್, ಮೇನಲ್ಲಿ ನೀರೇ ಇರಲಿಲ್ಲ. ಈಗ ನದಿ ತುಂಗಭದ್ರಾ ಉಕ್ಕಿ ಹರಿತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ <clears throat> master decide ಮಾಡಿದ್ರು, ರುದ್ರಪ್ಪ ಸರ್ ಏನಾದರೂ ಮಾಡಿ ಮತ್ತೆ ಬೋರ್ಲ್ಲಿ ಕೊರೆಯೋದು ಬೇಡ, ಇರೋ ಬೋರ್ಗೆ ರೀಚಾರ್ಜ್ ಮಾಡಬೇಕಂತೇಳಿ ಇವತ್ತು ಮರುಪೂರ್ಣ ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ದೇವೆ. ಇವರಿಗೆ ತುಂಬ ಅಡ್ವಾಂಟೇಜ್ ಇದೆ. ಇವರಿಗೆ ಸುಮಾರು ಇವ್ರದ್ದೊಂದು ನಾಲ್ಕರಿಂದ ಐದು ಎಕರೆ ಜಾಗ ಅಡಿಕೆ ತೋಟದಿಂದ ಬಂದಂಥ ನೀರು ಸೀದಾ ನೇರವಾಗಿ ಬೋರ್ ತಗ್ಗಲ್ಲಿದೆ. ಈ ರಸ್ತೆ ಪಕ್ಕದಲ್ಲಿ ಕಾಲುವೆ ಮಾಡಿ ನೀರು ನೇರವಾಗಿ ಕೊಂಡೋಗಿ ಬೋರ್ಗೆ ಇಂಗಿಸ್ತಕ್ಕಂಥ ಕೆಲಸ ಒಂದು. ನೆಕ್ಸ್ಟು ಪಕ್ಕದಲ್ಲಿ ಒಂದು ಕಾಲುವೆ ಹೋಗುತ್ತೆ, ತೋಡು ಅಂತ ಏನು ಕರಿತೀವಲ್ಲ ಕಾಲುವೆ, ಆ ನೀರನ್ನು ಸಹ ಬೋರ್ಗೆ ಸರಳವಾಗಿ ನೀರು ಇಂಗಿಸ್ಬೋದು. ಮಳೆಗಾಲದ ದಿನಗಳಲ್ಲಿ ಸಾಕಷ್ಟು ನೀರು ಹರಿದೋಗುತ್ತೆ. ಮತ್ತು ಇವ್ರಿಗೆ ಇನ್ನೊಂದು ಅಡ್ವಾಂಟೇಜ್ ಏನಂತಂದರೆ, ಇವರಿಗೆ ಹೊಳೆಯಿಂದಲೇ ಒಂದು ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ ಮಳೆಗಾಲದಲ್ಲಿ. ಆ ಹೊಳೆಯಿಂದ ಬರುವಂಥ ಪೈಪ್ಲೈನ ತೋಟಕ್ಕೆ ಹಾಯಿಸ್ತಕ್ಕಂಥದ್ದು ಒಂದು ಕೆಲಸ ಆದರೆ, ಮಳೆಗಾಲದಲ್ಲಿ ಕೆಲಸ ಇರೋದಿಲ್ಲ ಬೋರ್ ಪಂಪ್ಗೆ. ಅಂಥ ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಮೂವತ್ತು ದಿವಸ, ನಲವತ್ತು ದಿವಸ ಅಥವಾ ಮೂರ್ನಾಲ್ಕು ತಿಂಗಳ ಕಾಲ ಈ ಬೋರ್ವೆಲ್ಗೆ ನೀರು ತುಂಬಿಸುವಂಥ ಒಂದು ಕೆಲಸ ಮಾಡಿದ್ದೇ ಆದರೆ ಖಂಡಿತ ಮತ್ತೆ ಮತ್ತೆ ಬೋರ್ವೆಲ್ ಕೊಡಿಸೋಂಥ ಒಂದು ಸಂದರ್ಭ ಬರೋದಿಲ್ಲ. ಅದು ಹಾಗಾಗಿ ನದಿ ಪಕ್ಕ, ಡ್ಯಾಮ್ಗಳ ಪಕ್ಕ ನೀರಿದೆ ಅನ್ನೋ ಒಂದು ಕಲ್ಪನೆ ನಮ್ಮ ಖಂಡಿತ ಒಂದು ಸುಳ್ಳು. ನೀರು ಸಿಗ್ಬೋದು, ಸಿಗದೇನೆ ಇರ್ಬೋದು. ಮತ್ತು ನದಿಯಿಂದ ಅಂತರ್ಜಲ ಮರುಪೂರ್ಣ ಆಗುತ್ತೆ ಅನ್ನೋದು ಸಹ ತಪ್ಪು ಕಲ್ಪನೆ. ಹಾಗಾಗಿ ನದಿಗೂ ಬಾ ಬೋರ್ವೆಲ್ಗಳಿಗೂ ಅಂತರ್ಜಲಕ್ಕೆ ಯಾವುದೇ ವಿಧವಾದ ಕನೆಕ್ಟ್ ಇರಲ್ಲ. ನದಿ ಪಕ್ಕದಲ್ಲಿ ನೀವು ಬೇಸಿಗೆಯಲ್ಲಿ ನೋಡಿದ್ರೆ ಬರೀ ಬಂಡೆ ಕಲ್ಲುಗಳು, ಎಲ್ಲೂ ನಿಮಗೆ ನೀರಿನ ಲಭ್ಯತೆಯೇ ಇರಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ಮಾಸ್ಟರ್ ಏನು ಮಾಡ್ತಾ ಇದ್ದಾರಲ್ಲ ರುದ್ರಪ್ಪ ಸರ್, ಅದೇ ಥರದಲ್ಲಿ ನೀವು ಸಹ ಇಂಥ ಒಂದು ನದಿ ಪಕ್ಕದಲ್ಲಿ ಯಾವುದೇ ತುಂಗ ಆಗ್ಬೋದು, ಕಾವೇರಿ ಆಗ್ಬೋದು, ಯಾವುದೇ ನದಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಕೃಷಿಕರು ನೀವು ಪೈಪ್ಲೈನ್ಗಳು ಕೊಂಡೋಗಿ ಸುಮಾರು ಹತ್ತು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ತಗೊಂಡೋಗಿ ನೀವು ಕೃಷಿ ಮಾಡ್ತಕ್ಕಂಥ ರೈತರು ಈ ಥರದಲ್ಲಿ ಬೋರ್ವೆಲ್ಗೆ ಸಹ ನೀವು ನೀರನ್ನು ಫಿಲ್ ಮಾಡುವಂಥ ಒಂದು ಕೆಲಸ ಮಾಡಿದ್ದರೆ ಒಂದು ಅಂತರ್ಜಲವನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕೆ ಇದೊಂದು ಸರಳವಾದ ಪರಿಹಾರ ಅಂತ ಹೇಳ್ಬೋದು. ಇವತ್ತು ಇವರ ಕೊಳವೆ ಬಾವಿನೇ ಒಂದು ಮಾದರಿಯಾಗಿರ್ತದೆ. ಮುಂದಿನ ಬೇಸಿಗೆಯಲ್ಲಿ ಇದೇ ಒಂದು ಬೆಸ್ಟ್ ಕೇಸ್ ಸ್ಟಡಿ ಅಂತ ಹೇಳ್ಬೋದಲ್ಲ, ಆ ನಿಟ್ಟಿನಲ್ಲಿ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತೇನೆ. ನಮಸ್ಕಾರ ಸರ್. ನಿಮ್ಮದು ಇದು ನುಗ್ಗಿ ಹಾಕಿ ಎಷ್ಟು ದಿವಸ ಆಯ್ತು ಸರ್? ಇದು ಬರೀ ಒಂದು ವರ್ಷ ಆಯಿತಾ?
ನುಗ್ಗಿ ಹಾಕಿ ಈಗ ಒಂದು ವರ್ಷ ಆಯಿತು. ಹಾಂ,
ಯಾವ್ದು ಸರ್ ಇದು ನುಗ್ಗಿ ವೆರೈಟಿ?
ನುಗ್ಗಿ ಅದು ಯಾವುದಂದ್ರೆ ಸರ್ ಈಗ ಅದು ನನಗೆ
ಹೌದು ಸರ್. ಹ್ಞೂ ಸರ್, ಈಗ ಈಗ ಅಲ್ಲಿ ಒಂದು ಬೆಳೆ ಆಯ್ತು ತೊಗೊಂಡ್ರೆ?
ಒಂದು ಬೆಳೆ ತೊಗೊಂಡಿದ್ದೆ ಒಂದು ಬೆಳೆ ತೊಗೊಂಡಿದ್ದೆ.
ಹೌದು ಸರ್. ಹೆಂಗೆ ಸರ್, ಪರವಾಗಿಲ್ಲ ರೇಟಲ್ಲಿ ಸಿಗ್ತಾ? ಇಳುವರಿ ಬಂತು, ಚೆನ್ನಾಗಿ ಬಂತಾ?
ಹಾಂ, ಪರವಾಗಿಲ್ಲ. ರೇಟ್ ಹಿಂದಿನ ಸರಿ ಸಾಧಾರಣ ಸಿಕ್ಕಿದೆ.
ಹ್ಞೂ
ಈ ಸರಿ ಸ್ವಲ್ಪ ಅದು ಅನ್ ಸೀಸನಲ್ಲಿ ಬಂತು, ಒಳ್ಳೆ ಸೀಸನ್ ಇದೆ.
ಹ್ಞೂ
ಈ ಸರಿ ನಮಗೆ ಸಿಕ್ಬೋದು ಅಂತ, ಹಾಂ ಸಿಕ್ಬೋದು ಅಂತ ಅಂದ್ಕೊಂಡಿದ್ದೆ.
ಒಳ್ಳೆ ರೇಟ್ ಸಿಗ್ಬೋದಂತ. ಹ್ಞೂ ಹ್ಞೂ ಓಕೆ, ಎಷ್ಟು ಸಂಖ್ಯೆ ಇದೆ ಸರ್ ನುಗ್ಗಿ?
ನುಗ್ಗಿ ಈಗ ಎರಡು ಸಾವಿರ ಇದೆ, ಎರಡು ಟೂ ಟೂ ತೌಸಂಡ್.
ಎರಡು ಸಾವಿರ ಗಿಡ ಹಾಕಿದ್ದೀರಾ.
ಹೌದು, ಎರಡೂವರೆ ಎಕರೆ.
ಓಕೆ, ಎಷ್ಟು? ಎರಡೂವರೆ ಎಕರೆ ಎರಡು ಸಾವಿರ ಗಿಡ ನುಗ್ಗಿ ಇದೆ.
ಹಾಂ,
ಹ್ಞೂ ಹ್ಞೂ ಮತ್ತು ಅಡಿಕೆ ಫಸ್ಟ್ ಹಾಕಿದ್ದೆ, ನುಗ್ಗಿ ಫಸ್ಟ್ ಹಾಕಿದ್ದ?
ಅಡಿಕೆನೇ ಫಸ್ಟ್ ಹಾಕಿದ್ದು.
ಹ್ಞೂ ಹಾಕಿ ಆಮೇಲೆ ಇದು ಹಾಕಿರಿ.
ಹಾಂ, ಆಮೇಲೆ ಇದನ್ನು
ಈಗ ಅಡಿಕೆ ಎಷ್ಟಿದೆ ಸರ್ ಟೋಟ್ಲು?
ಅಡಿಕೆ ಎರಡು ಸಾವಿರದ ಆರುನೂರು ಪ್ಲಾಟ್ಸ್.
ಎರಡು ಸಾವಿರದ ಆರುನೂರು ಗಿಡ ಇದೆ.
ಹಾಂ,
ಹ್ಞೂ ಯಾವುದು ವೆರೈಟಿ ಸರ್ ಇದು ಅಡಿಕೆ?
ಇದು ತೀರ್ಥಹಳ್ಳಿ, ತೀರ್ಥಹಳ್ಳಿ ವೆರೈಟಿ.
ತೀರ್ಥಹಳ್ಳಿ ವೆರೈಟಿ. ಹ್ಞೂ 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 ಸರ್, ನುಗ್ಗಿ ಲಾಸ್ಟ್ ಟೈಮ್ ನಿಮ್ಗೆ ಎಷ್ಟು ಬಂತು ಎರಡು ಸಾವಿರದ ಐನೂರು ಗಿಡದಿಂದ?
ಸುಮಾರು ಒಂದು ಮೂವತ್ತೈದು ನಲ್ವತ್ತು ಸಾವಿರ ಬಂದದ್ದು.
ಫಸ್ಟ್ ಕ್ರಾಪ್ ಅದು.
ಹಾಂ, ಈ ಸರಿ ಚೆನ್ನಾಗಿ ಬರ್ಬೋದು ಅಂತ.
ಹ್ಞೂ ಬಟ್ ಇದು ತುಂಬ ಉದ್ದ ಇದೆ, ಚೆನ್ನಾಗಿದೆ, ಯಾವುದು ರೋಗ ಇಲ್ಲ, ಏನಿಲ್ಲ, ಭಾಳ ನ್ಯಾಚುರಲ್ ಆಗಿದೆ.
ಯಾವುದು ರೋಗ ಇಲ್ಲ. ಹೌದು,
ಮತ್ತು ನೀವು ಯಾವುದು ಕ ಔಷಧಿಗಳು ನ್ಯಾಚುರಲ್, ಕಳೆನಾಶಕ ಯಾವುದೂ ಹಾಕೋದಿಲ್ಲ.
ಇಲ್ಲ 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 ಔಷಧಿ ಯಾವುದು ಹೊಡೆಯಲ್ಲ. ಮತ್ತು ಇದನ್ನು ರಾಸಾಯನಿಕ ಕೂಡ ಹಾಕೋದಿಲ್ಲ.
ಹಂಗಾಗಿ ನಿಮಗೆ
ಹಾಂ, ಇದು ನಾವು ಸೀದಾ ಪಕ್ಕ ಕೊಟ್ಟಿಗೆ ಗೊಬ್ಬರನೇ ಯೂಸ್ ಮಾಡ್ತೀವಿ.
ಕೊಟ್ಟಿಗೆ ಗೊಬ್ಬರದಿಂದ ತುಂಬ, ಮತ್ತು ನುಗ್ಗಿ ಉದ್ದ ಇರೋದ್ರಿಂದ ನಿಮ್ಗೆ ಒಳ್ಳೆ ತೂಕನೂ ಬರುತ್ತಲ್ಲ ಸರ್ ಇದು?
ಹಾಂ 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 ಉದ್ದ ಇದೆ, ಒಳ್ಳೆ ಸೈಜ್ ಸೈಜ್ ಇದೆ.
ಹ್ಞೂ ಈಗ ನುಗ್ಗಿ ಹಾಕಿದ್ರಿಂದ ನಿಮ್ಗೆ ಎರಡು ಫಾಯ್ದ.
ಹಾಂ, ಹಾಂ, ಅನುಕೂಲ ಆಗ್ತದೆ.
ನುಗ್ಗಿಂದ ಒಂದಷ್ಟು ನಿಮಗೆ ಲಾಭದಾಯಕವಾಗಿ ಒಂಚೂರು ಇದು ಸಿಗುತ್ತೆ, ಪ್ಲಸ್ ಅಡಿಕೆಗೆ ಒಳ್ಳೆ ನೆರಳು ಸಿಗುತ್ತೆ.
ಹಾಂ ಹಾಂ, ಆಗ್ತದೆ. ಅಡಿಕೆಗೆ ನೆರಳು ಮತ್ತು ಗೊಬ್ಬರನ ಸಿಕ್.
ಮತ್ತು ಇದು ಮುಚ್ಚಿಗೆ ಥರ ಪೂರ್ತಿ ಅದರದ ಮಲ್ಚಿಂಗ್ ಇದಾಗಿ ಬೀಳ್ತಾ ಬೀಳ್ತಾ ಇರ್ತದೆ.
ಹಾಂ, ಎಸ್ ಎಸ್ ಎಸ್.
ಇದರಿಂದ ನೀವು ನುಗ್ಗಿ ಹಾಕಿದ್ದು ಒಂದು ಒಳ್ಳೆ ನಿಮಗೆ ಲಾಭದಾಯಕವಾಗಿ ಅಂತ ಅಂತ ಹೇಳ್ಬೋದು.
ಹಾಂ, ಹೌದು.